ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಅಪಾಯದ ಸನ್ನಿವೇಶ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿರುವ ಮಲ್ಲರ ಬಾನವಾಡಿ ಕ್ರಾಸ್ನಿಂದ ಶಾಂತಿನಗರದವರೆಗಿನ ರಸ್ತೆ ವಿಭಾಗವು ಅನಧಿಕೃತ ಹೋಟೆಲ್ಗಳು ಮತ್ತು ಅವ್ಯವಸ್ಥಿತ ಸಂಚಾರದಿಂದ ಅಪಾಯಕಾರಿ ಸ್ಥಳವಾಗಿ ಮಾರ್ಪಟ್ಟಿದೆ. ಸ್ಥಳೀಯರು ಜೀವ ಭಯದಿಂದ ಶಾಂತಿನಗರ ಮತ್ತು ಮಲ್ಲರ ಬಾನವಾಡಿ ಗ್ರಾಮಸ್ಥರು, ಅದರಲ್ಲೂ ವಿಶೇಷವಾಗಿ ಶಾಲೆಗೆ ಹೋಗುವ ಮಕ್ಕಳು ಮತ್ತು ಅವರ ಪೋಷಕರು ಪ್ರತಿದಿನ ತಮ್ಮ ಜೀವ ಕೈಯಲ್ಲಿ ಹಿಡಿದು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಟೋಲ್ ಸಿಬ್ಬಂದಿ ಮತ್ತು ಸಂಚಾರ ಪೊಲೀಸರು ಈ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ವಿಸ್ ರಸ್ತೆ ಇಲ್ಲದ ಕಾರಣ ಶಾಂತಿನಗರದವರು ಪ್ರತಿದಿನ ವಿರುದ್ಧ ದಿಕ್ಕಿನಲ್ಲಿ ಪ್ರಯಾಣಿಸಿ ಅಪಘಾತಗಳಿಗೆ ಆಹ್ವಾನ ನೀಡಬೇಕಾಗಿದೆ. ಪ್ರತಿಭಟನೆ ಎಚ್ಚರಿಕೆ. ಈ ಸಮಸ್ಯೆಗೆ ಹಲವು ಬಾರಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ತಕ್ಷಣ ಈ ಅನಧಿಕೃತ ಹೋಟೆಲ್ಗಳನ್ನು ತೆರವುಗೊಳಿಸಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಟೋಲ್ ಅಧಿಕಾರಿಗಳು ಮತ್ತು ಪೊಲೀಸರ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಈ ರೋಡ್ ಸೈಡಲ್ಲಿ ಕೆಲವು ಅಂಗಡಿಗಳು, ಹೋಟ್ಲುಗಳೆಲ್ಲ ಮಾಡ್ಕೊಂಡು ಸಾರ್ವಜನಿಕವಾಗಿ ಬರೋ ಹೋಗೋ ಗಾಡಿಗಳೆಲ್ಲ ತುಂಬಾ ತೊಂದರೆ ಆಗ್ತಿದೆ. ದಯವಿಟ್ಟು ನೀವು ಸ್ವಲ್ಪ ಇದು ಮಾಡಿ ಇದನ್ನ ತೆರವು ಮಾಡಬೇಕು. ಸ್ವಲ್ಪ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಬೇಕು. ಹೋ ಈ ಕಡೆ ಹೋಗೋ ಗಾಡಿಗಳಿಗಾಗಲಿ ವೆಹಿಕಲ್ಗಾಗಲಿ ತೊಂದರೆ ಆಗ್ತಾ ಇದೆ. ದಯಮಾಡಿ ನೀವು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ, ದಯಮಾಡಿ ಸ್ವಲ್ಪ ಈ ಈ ವ್ಯವಸ್ಥೆ ಸರಿ ಸರಿ ಮಾಡಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತಾ ಇದೀನಿ, ಶಾಂತಿನ ಸ್ವಲ್ಪ ವ್ಯವಸ್ಥೆ ಮಾಡಿ ಸರ್. ಸರ್, ರೋಡ್ ಸೈಡಿಂದ ಆ ಮೇಲೆ ಮಡುಮಾಡು ಕ್ರಾಸಿಂದ ಕೆಳಗಡೆ ಶಾಂತಿನಗರ ಹೋಟ್ಲುಗಂತ ಹೋಟ್ಲುಗಳು ಮಾಡ್ತಾ ಇದ್ದಾರೆ. ಸಂಜೆ ಆದ್ರೆ ಗೋಬಿ ಆ, ಇದು ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ತೆರವು ಮಾಡಿಸಿ. ಅಂದ್ರೆ ವೆಹಿಕಲ್ ಬಂದು ಈ ಕಡೆಯಿಂದ ರಾಂಗ್ ಸೈಡಿಂದ ಹೋಗಕ್ ಆಗ್ತಾ ಇಲ್ಲ. ದಯವಿಟ್ಟು ಇದು ಮಾಡಿ ತೆರವು ಮಾಡಿಸಿ. ನಿಮ್ಮಿಂದ ಇದು ಮಾಡ್ತಾ ಇದೀನಿ, ರಿಕ್ವೆಸ್ಟ್ ಮಾಡ್ತಾ ಇದೀನಿ, ದಯಮಾಡಿ ಅದನ್ನ ಇದು ಮಾಡಿ ಸರ್. ದಯವಿಟ್ಟು ನಿಮಗೆ ಪ್ಲೀಸ್ ನಾನು ಕೇಳ್ಕೊಂತೀನಿ, ಕೇಳ್ತಾ ಇದೀನಿ. ಈಗ ಮೂರು ಸಾವಾಗಿದೆ ಸರ್. ಒಂದು ನಮ್ಮ ಆಟೋ, ನಮ್ಮ ಸ್ವಂತ ಅಣ್ತಮ್ಮಂದ ಅವರು ಶ್ರೀನಿವಾಸ್ ಅಂತ, ಮತ್ತೆ ಮಮತಾ ಅಂತ ಒಂದು ಒಂದು ಹುಡುಗಿ ಆಕ್ಸಿಡೆಂಟ್ ಆಗಿದೆ. ಮತ್ತೆ ಅದು ಒಂದು ತ್ರೀ ಮಂತ್ಸ್ ಬ್ಯಾಕ್ ಇಂದ ಒಂದು ಒಂದು ಲೇಡಿ ಇದು ಇದಾಗಿದೆ ಅಲ್ಲೇನೆ ಆ ಕ್ರಾಸಲ್ಲಿ. ಮತ್ತೆ ನಮ್ಮ ತಾಯಿಯ ಕ್ರಾಸಿಂದ ಇದಾಗಿದೆ. ಇನ್ನೊಂದು ನಿಮ್ಗೆ ಹೇಳ್ತಾ ಇದೀನಿ, ದಯಮಾಡಿ ರೋಡ್ ಸೈಡಲ್ಲಿ ಯಾವ ಅಂಗಡಿನಾಗ್ಲಿ ಏನಾಗ್ಲಿ ಇದು ಮಾಡಬೇಡಿ. ದಯವಿಟ್ಟು ಇದು ಮಾಡಿ ಸರ್ ಪ್ಲೀಸ್.
ಈ ಸಮಸ್ಯೆ ಪರಿಹಾರಕ್ಕೆ ಸ್ಥಳೀಯರ ಸ್ಥಳೀಯ ಆಡಳಿತ ಮತ್ತು ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಗಮನ ಹರಿಸಬೇಕಾಗಿದೆ.